Hi friends, welcome to my channel. ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಈ ಡ್ಯಾನ್ಸ್ ಕ್ಲಾಸ್ ಮುಂದೆ ಸೆಕ್ಯೂರಿಟಿಯವರು ಸಿಗರೇಟ್ ಸೇದ್ತಾ ಇರ್ತಾರೆ. ಇದನ್ನು ನೋಡಿ ಶಂಕರ ಅವ್ರಿಗೆ ತುಂಬ ಕೋಪ ಬರುತ್ತೆ. ಏ ಬಿಸಾಕ್ಲ ಅದನ್ನು ಅಂತ ಹೇಳ್ತಾರೆ. ಆಗ ಸೆಕ್ಯೂರಿಟಿಯವರು ನನ್ನ ದುಡ್ಡು ನನ್ನಿಷ್ಟ, ನಿಮಗೇನು ಅಂತ ಹೇಳಿದಾಗ ಶಂಕರ ಕೆನ್ನೆಗೆ ಒಂದು ಸರಿಯಾಗಿ ಕೊಡ್ತಾನೆ. ಬಡ್ಡಿ ಐದನೇ ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಿರ್ತವೆ, ಇಲ್ಲಿ ಸೇದ್ಬೇಡ ಅಂದರೆ ಏನ್ಲ ನಿಂದು, ನಿನ್ ಒಳ್ಳೇದು ಕೇಳಕ್ ಬಂದ್ರೆ ನನಗೆ ಹೇಳ್ತೀಯಾ, ಇನ್ನೊಂದ್ಸಲ ಸಿಗರೇಟ್ ಸೇದ್ ನೋಡು ನಿನಗೈತೆ ಅಂತ ಶಂಕರ ಬೈದು ಇಲ್ಲಿಂದ ಹೋಗ್ತಾನೆ. ಇಲ್ಲಿ ವಿಜಯ್ ಅವರು ಟೆನ್ಷನ್ ಮಾಡ್ಕೊಂಡು ಕೂತಿದ್ದಾರೆ. ಈಗ ಗೌರಿ, ಅಕ್ಕ ಭುವಿ ಜೊತೆ ಯಾರು ಡ್ಯಾನ್ಸ್ ಮಾಡ್ತಾ ಇರೋದು, ಅದು ಅಷ್ಟು ಕ್ಲೋಸ್ ಆಗಿರೋದು, ನಾನು ಅವರನ್ನ ನೋಡ್ಲೇಬೇಕಕ್ಕ ಅಂತ ಗೌರಿ ಹೇಳ್ತಾಳೆ. ಈಗ ಯಾರೋ ಒಬ್ರು ಪೇರವರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದನ್ನ ನೋಡಿ ಗೌರಿ ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ಗಂಗಾ ಮನೆಯಲ್ಲಿ ಹತ್ಕೊಂಡು ಕೂತಿರ್ತಾಳೆ. ಆಗ ಸುನಂದ ಅವರು ಇಲ್ಲಿ ಬರ್ತಾರೆ. ಬೇಡ ಗಂಗಾ, ನಮ್ಮ ಶಂಕರ ಹಾಗೆ ಸುಮ್ ಸುಮ್ಮನೆ ಹೋಗೋನಲ್ಲ, ಏನೋ ಇಂಪಾರ್ಟೆಂಟ್ ಕೆಲಸ ಇರ್ತೈತೆ ಅದಕ್ಕೆ ಹೋಗಿರ್ತಾನೆ. ಅಲ್ಲ ಅಷ್ಟಕ್ಕೆ ನೀನ್ಯಾಕೆ ನೊಂದ್ಕೊಂತ ಇದೀಯಾ, ಇವತ್ತಲ್ಲ ಅಂದರೆ ನಾಳೆ ಹೋದ್ರಾಯ್ತು ಅಂತ ಹೇಳ್ಬೇಕಾದ್ರೆ ಇಲ್ಲಿಗೆ ಪಾರ್ವತಿಯವ್ರು ಬರ್ತಾರೆ. ಏನಮ್ಮಿ ನೊಂದ್ಕೊಂಡಿದ್ಯಾ ಅಂದರೆ ಏನಮ್ಮಿ ಅರ್ಥ, ಅವಳು ನೊಂದ್ಕೊಂಡಲೆ ಇನ್ನೇನು ಮಾಡ್ತಾಳೆ ಹೇಳು? ಬೇಕು ಆಸೆ ಆಕಾಂಕ್ಷೆಗಳಿರೋದಿಲ್ವಾ, ಅಷ್ಟು ವರ್ಷ ಆದ ಶಿಕ್ಷೆನ ಇಷ್ಟು ವರ್ಷಕ್ಕೆ ತಂದು ನಿಲ್ಸಿದ್ಲು. ಹಾಗೆ ನೋಡಿದ್ರೆ ಜೀವನ್ ಪರ್ಯಂತ ಗಂಗನ್ನ ನೆನ್ಪಿಸ್ಕೊಬೇಕು ಅವನು. ಇವಳಿಂದನೇ ಅಲ್ವಾ ಅವನು ಬೇಗ ಮನೆಗೆ ಬಂದಿದ್ದು, ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರಕ್ಕಾಗಲ್ಲ ಅಂತ ನಾನು ಅವ್ನ ಕೂಟೆ ಮಾತಾಡಿದ್ರೆ ನನಗೂ ಏನು ಹೇಳ್ದೆ, ನನಗೇನೋ ಕೆಲಸ ಐತೆ ಅಂತ ಹೊರ್ಟೋಯ್ತಾನ ಅವನು. ಈಗ ಸುನಂದ, ಅತ್ತೆವಾ ಶಂಕರ ಒಳ್ಳೆಯವನು, ಅವನಿಗೂ ಎಲ್ಲ ಮರೆಯೋಕ್ಕೂ ಟೈಮ್ ಕೊಡ್ಬೇಕಲ್ವಾ ಅಂತ ಹೇಳ್ದಾಗ ಪಾರ್ವತಿಯವರು, ಇನ್ನ ಏಟ್ ವರ್ಷ ಟೈಮ್ ಕೊಡೋದು ಸುನಂದ, ಅದೆಲ್ಲ ನಂಗೆ ಗೊತ್ತಿಲ್ಲ, ಇವರಿಬ್ರಿಗೂ ಒಂದು ಮಗು ಆಗ್ಬೇಕು ಅಂತ ಪಾರ್ವತಿಯವರು ಹೇಳೋದನ್ನ ಕೇಳಿ ಗಂಗಾಗೆ ತುಂಬಾ ಖುಷಿ ಆಗತ್ತೆ. ಈಗ ಸೆಕ್ಯೂರಿಟಿ ಇನ್ನೊಬ್ಬ ಸೆಕ್ಯೂರಿಟಿಗೆ ಹೇಳ್ತಾ ಇದ್ದಾನೆ, ಏ ಅವ್ನು ಯಾವುದೇ ಕಾರಣಕ್ಕೂ ಡ್ಯಾನ್ಸಲ್ಲಿ ಗೆಲ್ಲಬಾರ್ದು ಕಣೋ, ನನ್ನ ಕೆನ್ನೆಗೆ ಹೊಡೆದ ಏನು ಮಾಡ್ತಾರೆ ನೋಡ್ತಾ ಇರು, ಈಗ ಕರೆಂಟ್ ಆಫ್ ಮಾಡಿ ಆ ಜಾಗದಲ್ಲೆಲ್ಲ ಎಣ್ಣೆ ಸುರಿದು ಬರ್ತೀನಿ, ಅವನು ಜಾರ್ ಬೀಳಬೇಕು ಹಾಗೆ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿ ಕರೆಂಟ್ ಆಫ್ ಮಾಡಿ ಆ ಜಾಗಕ್ಕೆಲ್ಲ ಎಣ್ಣೆ ಸುರಿತಾನೆ. ಅದೇ ಸಮಯಕ್ಕೆ ಗೌರಿಗೆ ಯಾರೋ ಕಾಲ್ ಮಾಡಿ, ಮೇಡಮ್ ಕಿಂಗ್ ಪಿನ್ ಇರೋ ಜಾಗ ಗೊತ್ತಾಗಿದೆ, ನೀವು ಈಗಲೇ ಹೊರಟು ಬಂದರೆ ನಾನು ಅದನ್ನು ತೋರಿಸ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಆಗ ಗೌರಿ, ಅಕ್ಕ ನಂಗೊಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಬಂದಿದೆ, ನಾನು ಹೊರಡಬೇಕು ಅಂತ ಗೌರಿ ಇಲ್ಲಿಂದ ಹೊರಡ್ತಾಳೆ. ಈಗ ಶಂಕರ ಗೌರಿ ಕೈ ಹಿಡ್ಕೊಂಡು ಬಿಂದಾಸಾಗಿ ಸ್ಟೇಜ್ ಮೇಲೆ ಬರ್ತಾನೆ. ಓ ನನ್ನ ಕಣ್ಣೇ ಓ ನನ್ನ ಕಣ್ಣೇ ಕಣ್ಣೀರ ಒರೆಸಲ ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡ್ತಾರೆ. ಹೀಗೆ ಡ್ಯಾನ್ಸ್ ಮಾಡಬೇಕಾದ್ರೆ ಆ ಎಣ್ಣೆಯಿಂದ ಕಾಲ್ ಜಾರಿ ಶಂಕರ ಬೀಳ್ತಾನೆ. ಆದರೂ ಶಂಕರ ಡ್ಯಾನ್ಸ್ ನಿಲ್ಲಿಸೋದಿಲ್ಲ, ಭುವಿಗೋಸ್ಕರ ಡ್ಯಾನ್ಸ್ ಮಾಡ್ತಾನೆ. ಇದನ್ನ ನೋಡಿ ಎಲ್ಲರೂ ಎದ್ದು ಚಪ್ಪಾಳೆ ತಟ್ತಾರೆ. ತೀರ್ಪುಗಾರರು ಸ್ಟೇಜ್ ಮೇಲೆ ಬರ್ತಾರೆ. ಮೊದಲನೇ ಬಹುಮಾನ ಯಾರಿಗೆ ಗೊತ್ತಾ, ಗೆಸ್ ಮಾಡಿ, ಯಾರು ಅಂದ್ರೆ ಭುವಿ ಮತ್ತೆ ಶಂಕರ್ ಅಂತ ಹೇಳ್ತಾರೆ. ಇದನ್ನ ಕೇಳಿ ಭುವಿ ಮತ್ತೆ ಶಂಕರ್ಗೆ ತುಂಬಾ ಖುಷಿ ಆಗತ್ತೆ.
ಭುವಿ ಮತ್ತೆ ಶಂಕರ ಸ್ಟೇಜ್ ಮೇಲೆ ಹೋಗಿ ಕಪ್ಪನ್ನ ಇಸ್ಕೊಂತಾರೆ. ಈಗ ಆಂಕರ್ ಅವರು ಒಂದೆರಡು ಮಾತಾಡಿ ಅಂತ ಶಂಕರ ಅವ್ರಿಗೆ ಮೈಕ್ ಕೊಡ್ತಾರೆ. ಈಗ ಶಂಕರ ಅವರು ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ, ನಮ್ಮ ರೌಡಿ ಬೇಬಿ ಮಾತಾಡ್ತಾಳೆ ಅಂತ ಭುವಿಗೆ ಮೈಕ್ ಕೊಡ್ತಾರೆ. ಆಗ ಭುವಿ, ಎಲ್ಲರಿಗೂ ನಮಸ್ಕಾರ, ನಾನು ಈ ಸಾಂಗ್ನ ನಮ್ಮಪ್ಪಂಗೆ ಡೆಡಿಕೇಟ್ ಮಾಡ್ತೀನಿ. ನಿಜ ಹೇಳಬೇಕು ಅಂದರೆ ನಮ್ಮಪ್ಪನ್ನ ನಾನು ನೋಡೇ ಇಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತೇ ಇಲ್ಲ. ಮುಂದೆ ಜೀವನದಲ್ಲಿ ನೋಡಬೇಕಾಗಿರೋ ಒಂದೇ ಒಂದು ಜೀವ ಅಂದರೆ ಅದು ನಮ್ಮಪ್ಪ. ನಾನು ಯಾವಾಗಲೂ ಅಪ್ಪನ ವಿಷಯಕ್ಕೆ ಜಗಳ ಮಾಡ್ತೀನಿ. ಎಲ್ಲರೂ ನಿಮ್ಮಪ್ಪ ಯಾರು ನಿಮ್ಮಪ್ಪ ಯಾರು ಅಂತ ಕೇಳಿದಾಗ ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅಪ್ಪ ನೀನು ಎಲ್ಲಿದ್ಯಾ ಅಂತ ಗೊತ್ತಿಲ್ಲ, ಆದರೆ ಈ ಕಪ್ಪು ನಿಂದೇನೆ. ಆಮೇಲೆ ಈ ಕಪ್ ಕೊಡ್ಸೋಕ್ಕೆ ನನ್ನ ಜೊತೆ ಇದ್ದ ವಿಜಯಮ್ಮ ಮತ್ತು ನನ್ನ ಫ್ರೆಂಡ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you friend, I love you ಅಂತ ಹೇಳಿ ಶಂಕರನ ತಬ್ಕೊಂತಾಳೆ. ದೃಶ್ಯನ ನೋಡಿ ವಿಜಯ್ ಅವರು ತುಂಬ ಭಾವುಕರಾಗ್ತಾರೆ. ಈಗ ಶಂಕರ ಮನೆಗೆ ಬರ್ತಾನೆ. ಇಲ್ಲಿ ಪಾರ್ವತಿಯವರು ಬೇಕು ಅಂತಾನೆ ನಾಟಕ ಮಾಡ್ತಾ ಇರ್ತಾರೆ. ಶಂಕರ ಬರೋದನ್ನ ನೋಡಿ ಒಂದು ಸೀರೆ ತಗೊಂಡು ಫ್ಯಾನ್ಗೆ ನೇತಾಕಿ ಸಾಯೋಕ್ಕೆ ಹೋಗ್ತಾ ಇರ್ತಾರೆ. ಈಗ ಇಲ್ಲಿಗೆ ಶಂಕರ ಬರ್ತಾನೆ. ಅವ್ವ ಬಿಡವ, ಸಾಯೋ ಅಂಥದ್ದು ಏನಾಗೈತೆ ಬಿಡವ ಅಂತ ಹೇಳಿದಾಗ ಪಾರ್ವತಿಯವರು, ಏ ಬಿಡ್ಲಾ, ನಾನು ಸಾಯ್ಬೇಕು ಬಿಡ್ಲಾ ಅಂತ ಕೂಗಾಡ್ತಾ ಇರ್ತಾರೆ. ಯಾಕೆ ಹಿಂಗೆ ಮಾಡ್ತಾ ಇದ್ಯಾ ಅಂತ ಹೇಳಿದಾಗ ಪಾರ್ವತಿಯವರು, ನನ್ನ ಮೇಲೆ ಕಿಂಚಿತ್ತಾದ್ರೂ ಪ್ರೀತಿ ಇದ್ರೆ ನಾನು ಮಾತು ನಡೆಸ್ತೀನಿ ಅಂತ ಮಾತು ಕೊಡು. ಶಂಕರ, ಅದೇನು ಮಾತು ಕೇಳವ್ವ, ನಾನು ನಡ್ಸ್ಕೊಟ್ಟೇನು ಅಂತ ಹೇಳಿದಾಗ ಪಾರ್ವತಿಯವರು, ಅದೆಲ್ಲ ಮಾತು ಬೇಡ, ಮಾತು ಕೊಡು ಅಂತ ಹೇಳಿದಾಗ ಶಂಕರ ಮಾತು ಕೊಡ್ತಾನೆ. ಅದೇನು ಅಂತ ಹೇಳವ್ವ ಅಂತ ಹೇಳಿದಾಗ ಪಾರ್ವತಿಯವರು, ಇವತ್ತು ಸಂಜೆ ಒಳ್ಳೆ ಗಳಿಗೆ ಇದ್ದದಂತೆ, ಆ ಗಳಿಗೆಲೆ ನಿನಗೂ ಮತ್ತೆ ಗಂಗಂಗೂ ನಿಶ್ಚಿತಾರ್ಥ ಆಗ್ಬೇಕಷ್ಟೇಯ. ಇವತ್ತೇನಾದರೂ ನಿಶ್ಚಿತಾರ್ಥ ನಡೀಲಿಲ್ಲ ಅಂದರೆ ನನ್ನ ಹೆಣನ ದಾಟ್ಕೊಂಡು ಹೋಗ್ಬೇಕು ನೀನು ಅಂತ ಹೇಳ್ತಾರೆ. ಇದನ್ನ ಕೇಳಿ ಶಂಕರಗೆ ಶಾಕ್ ಆಗುತ್ತೆ. ಆದರೆ ಗಂಗಾ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.